ಅವ್ನು ತುಡುಗ್ ಮಾಡಬಾರ್ದು ಮಾಡಿ ಪೊಲೀಸರು ಬಲಿ ವಾದ್ರಪ್ಪ. ಅವ್ನು ದ್ವಾಕ್ ಕಿಡುವಾಕಿ ಒದ್ದಾರ. ಎಂದೂ ಮಾಡಬಾರ್ದು ಇನ್ನು ತುಡುಗ. ಫಸ್ಟ್ ಕ್ಲಾಸ್ ದೇವ್ರಿಗೆ ಹೋಗಿ ಬರ್ತೀನಿ, ಇನ್ನು ತುಡುಗ್ ಮಾಡೋದು ಬಿಡ್ತಾನೆ. ಅವ್ರು ಬರ್ತಕ ಏನು ಹೊಯ್ಕೊಂಡ್ರು ಬಿಡ್ಲಿಲ್ಲಪ್ಪ. ಹೇಳ್ಯಾರ ಅವ್ರು, ತಾಕೀತು ಮಾಡ್ಯಾರ ಅವ್ರು. ಒಟ್ಟ ತುಡುಗ್ ಮಾಡೋದು ಬಾಡಿನ. ದೇವ್ರಿಗೆ ಬರೋನು, ಏನು ಮಾಡಿದ್ ಮಾಡಿ ಹೋಗ್ತೀನಿ, ಒಟ್ಟ ಮಾಡೋದಿಲ್ಲ ನಾ.
ಬಾಬಾ, ಧರ್ಮ ಮಾಡ್ ಬಾಬಾ. ಬಾಬಾ, ಕಾಕಾ, ಬಾಬಾ, ಧರ್ಮ ಮಾಡ್ ಬಾಬಾ. ಬಾಬಾ, ಧರ್ಮ ಮಾಡ್ ಬಾಬಾ. ನಿಮ್ಮ ಹೆಂಡತಿ ಮಕ್ಕಳಿಗೆ ಪುಣ್ಯ ಬರ್ತದ ಬಾಬಾ. ಬಾಬಾ, ಅಲ್ಲೇ ಅವನು ಚಕ್ರ ಹೋಗ್ತಾನ ನೋಡು. ನೀಡೆವ್ವ ತಾಯಿ ನೀಡೇ ನೀಡೇ ಯವ್ವ ನೀಡೇ ನೀಡೇ ತಾಯಿ ನೀಡೆವ್ವ ತಾಯಿ ನೀಡೇ ಯವ್ವ ನೀಡೆವ್ವ ತಾಯಿ ನೀಡೇ ನೀಡೇ. ಬಾಬಾ, ಧರ್ಮ ಮಾಡ್ ಬಾಬಾ. ನಿನ್ನ ಹೆಂಡತಿ ಮಕ್ಕಳಿಗೆ ಪುಣ್ಯ ಬರ್ತದ ಬಾಬಾ. ಬಾ, ಧರ್ಮ ಮಾಡ್ ಬಾಬಾ.
ಅವರು ಪೊಲೀಸರು ಅಂದಾರ ಅವರು, ನೀನು ಒಟ್ಟ ತುಡುಗು ಮಾಡಬೇಡ, ತುಡುಗು ಮಾಡಿದ್ರೆ ಒತ್ತ ವಾದಕ್ಕೆ ಅಂದಿನ ದರ್ಗಾ ಜೈಲಿಗೆ ಹಾಕ್ತೇವೆ ಅಂದಾರ ಅವ್ರು.
ಬಾಬಾ.
ಈ ದೇವ್ರಿಗೆ ಬಂದೆ ತುಡುಗು ಮಾಡೋದು ಬಿಟ್ಟನೆ ಏನ ಖರೆ ಆಳಚಿ ಮಾಡಿಸ್ಬೋದಲ್ಲ, ಆಳಚಿ ಮಾಡಿಸ್ಬೇಡ ಅಂದಿಲ್ಲ ಅವರು. ನೀ ತುಡುಗು ಮಾಡಬೇಡ ಅಂದಾರ ಅವ್ರ.
有人。
ನಾ ತುಡುಗು ಮಾಡೋದು ಬಿಟ್ಟು ನಿಂದಿಗೆ.
ಬಾಬಾ,
ಏ ಬಾಯ್ಲಿ ಬಾಯ್ಲಿ ಬಾಯ್ಲಿ, ಇಲ್ಲಿ ಕುಂದ್ರ ಬಾಯ್ಲಿ,
ಏನಿದ್ರು ಕೊಡು ಬಾಬಾ, ನಾ ಹೊಕ್ಕಣ ಬಾಬಾ.
ಇಲ್ಲಿ ಕೊಡ್ತೇನೆ ಬಾಯ್ಲಿ, ಕುಂದ್ರ ಇಲ್ಲಿ ಕುಂದ್ರ ಬಾಯ್ಲಿ ಬಾಯ್.
ನೋಡು ಬಾಬಾ,
ಗಪ್ಪ, ಈ ದಿನ ಇದೆ ಕೆಲಸ ನಿಂದ.
ನಂದಿದ ಬಾಬಾ ಎಲ್ಲ ಕೆಲಸ, ನಂದು ಎಲ್ಲ ಹೊಟ್ಟಿ ಉಪಚಾರಲ್ಲ ಇದ್ರ ಮ್ಯಾಗ ಬಾಬಾ.
ನಿನಗ ಹೋಲಿ ಒಂದ್ ದಿನಕ್ಕೆ ಏಟಾಕೈತಿ ಕಲೆಕ್ಷನ್?
ಏನು ಬಾಬಾ, 30 40 ರೂಪಾಯಿ, 60 70 ಆಕತಿ. ಮುಂಜಾನೆ ಒಂದು ಸ್ವಲ್ಪ ಚಾ, ಸಂಜೆಗೊಂದು ಊಟ ಆತು ಬಾಬಾ. ಇಟ್ಟ ನಂದು ಇಟ್ಟ ಬಾಬಾ.
ಇಟ್ಟ ನೀ ಒಂದು ದಗದ ಮಾಡ್ತೀನಿ, ನಾ ಹೇಳ್ದಂಗೆ ಕೇಳಿದೆ ತಿಳ್ಕೊ, ದಿವ್ಸಕ್ಕೆ 200 ರೂಪಾಯಿ ಪಗಾರ, ಹೊಟ್ಟೆ ತುಂಬ ಊಟ, ಏನು ಬೇಕಾ ತಿನ್ನ. ನಾ ಹೇಳ್ದಂಗೆ ಕೇಳಿದೆ ಅಂದ್ರೆ.
200 ರೂಪಾಯಿ ಪಗಾರ ಕೊಟ್ಟ ಹೊಟ್ಟೆ ತುಂಬ ಊಟ ಕೊಡ್ತೀವಿ ಬಾಬಾ?
ಹೊಟ್ಟೆ ತುಂಬ ಮೂರು ಹೊತ್ತು ಊಟ.
ಹೌದಾ ಬಾಬಾ?
ಚಾ ಚಂತಕ ಕುಡಿ, ನಾಷ್ಟ ಮಾಡ, ಫುಲ್ ಚೇನಿ ಮಾಡಿಸ್ತೇನೆ ನಿನಗೆ. ವಾರಕ್ಕೊಮ್ಮೆ ಗುಂಡು ಹಾಕ ದಾರು, ವಾರಕ್ಕೊಮ್ಮೆ ದಾರು ಕುಡಿ, ಫುಲ್ ಚೇನಿ ಮಾಡಿಸ್ತೇನೆ ನಾ ಹೇಳ್ದಂಗೆ ಕೇಳುದು ನೀ.
ಹೌದಾ ಬಾಬಾ?
200 ರೂಪಾಯಿ ಪಗಾರ ಹೊತ್ತು ಮುಗಿತಂದ್ರೆ ತೊಗೊಂಡ ಬಿಡುದು ನೀ.
ಕೆಲಸ ಏನು ಮಾಡ್ಬೇಕು ಬಾಬಾ?
ಕೆಲಸ ನಾ ಹೇಳ್ತೀನಿ, ಒಟ್ಟು ತುಡುಗು ಮಾಡುದ, ತುಡುಗು ಮಾಡುದ.
ಹಾಂ ಹಾಂ, ಮತ್ತವ್ರ ಮನೆಗೆ ಹೋಗಿ?
ಹಾಂ, ಮತ್ತೊಬ್ರ ಮನೆಗೆ ಹೋಗಿ.
ಹಾಂ ಹಾಂ ಹಾಂ.
ತುಡುಗು ಮಾಡುದು.
ಏನು ಸಾಮಾನು ತೊಗೊಂಡು ಬಂದ್ಬಿಡುದು?
ಬಂಗಾರ, ರೊಕ್ಕ, ರೂಪಾಯಿ, ಬೆಳ್ಳಿ ಇಂಥವೆಲ್ಲ ಎಗಸ್ಕೊಂಡ್ ಬಂದ್ಬಿಡುದು, ನನ್ನ ಕೈ ಕೊಡುದ.
ಹ್ಞೂ ಹ್ಞೂ. ಹ್ಞೂ.
ನಿನಗೆ 200 ರೂಪಾಯಿ ಪಗಾರ.
ಆತ್ ಬಾಬಾ, ಮಾಡ್ತೀನಿ ಹಂಗಾರ.
ಮಾಡ್ತೀಯಾ?
ಹ್ಞೂ ಬಾಬಾ.
ಮತ್ತು ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತೈತಿ ನಿನಗೆ ಮೊದಲ?
ನಾ ಎಂದೂ ಮಾಡಿಲ್ಲ ಬಾಬಾ.
ಎಂದೂ ಮಾಡಿರ್ಲಿಲ್ಲ. ನಾ ಎಲ್ಲ ಹೇಳ್ತೇನೆ ನಿನಗೆ. ಈಗ ಮೊದಲ ಹೋಗುದ.
ಹ್ಞೂ ಬಾಬಾ.
ಮೊದಲ ಅವ್ರ ಮನೆಗೆ ಹೋಗುದ.
ಹ್ಞೂ ಬಾಬಾ.
ಅವರು ಮಕ್ಕೊಂದಾರಿಲ್ಲ ನೋಡುದ.
ಹ್ಞೂ ಹ್ಞೂ.
ಅವ್ರು ಮಕ್ಕೊಂದಾರಿಲ್ಲ, ಎಚ್ಚರದಾರಿಲ್ಲ ನೋಡುದ.
ಹ್ಞೂ ಹ್ಞೂ.
ಎಚ್ಚರ ಇರ್ಲಿಕ್ಕಂದ್ರೆ ಫುಲ್ಲು ನಿದ್ದೆ ತಗೊಂಡ್ಬಿಟ್ಟಿರ್ತೈತ್ಲ.
ಹ್ಞೂ. ಹ್ಞೂ.
ಫುಲ್ಲು ಸರ್ದ್ ನಿದ್ದೆ ತಗೊಂಡಾಗ ಮ್ಯಾಗಿಂದ ಬೆಳಕಿಂಡ್ಯಾಗ ಹಾಸಿ ಇಳಿದು ಒಳಗೆ.
ಹಾಂ, ಅವಾಗ ತಂದು ಬಿಡು ಬಾಬಾ.
ಬೆಳಕಿಂಡ್ಯಾಗ ಹಾಸಿ ಇಳಿದ.
ಹ್ಞೂ.
ಇಳಿದ್ಕೆಂದು ಒಟ್ಟು ಎಲ್ಲ ಟಿಜುರಿ ಪಜುರಿ ಮುರಿದ್ಕೆಂದು ಎಲ್ಲ ಸಂತಕಾಗ ಹೊಡೆದು ಅದು ಏನಿರ್ತದೆ ಒಟ್ಟು ತೊಗೊಂಡು ಮತ್ತೆ ಬೆಳಕಿಂಡ್ಯಾಗ ಏರಿ ಬಂದು ತಂದು ನನ್ನ ಕೈ ಕೊಟ್ಟು ಬಿಡುದ. ಮೊದಲು ಅವ್ರು ಎಚ್ಚರದಾರಿಲ್ಲ ನೋಡ್ಬೇಕ, ಅದನ್ನು ಭಾಳ ತಲೆಯಾಗ ತಗೋಬೇಕು ನೀ.
ನೋಡ್ತೀನಿ ಬಾಬಾಣ.
ಹಾಂ, ಇಲ್ಲಿ ತಗೋ ಇಲ್ಲಿ.
ಹ್ಞೂ ಬಾಬಾ.
ಅಟ್ ಮಾಡ.
ಹಾಂ.
ಇವತ್ತಿಂದ ಪಗಾರ ಚಾಲು, ನಿಂದ ಉದ್ಯೋಗ ಚಾಲು ಆತ.
ಈಗ ಹೋಗೇ ಬಿಡ್ಲೆ ಬಾಬಾ?
ಹಾಂ, ಬಿಟ್ಟು ಬಿಡಿದನ, ಹಿಂಗೆ ಮಾಡು ಬಿಟ್ಟು ಬಿಡಿದನ. ಇದನ್ನ ಇದನ್ನ ಇಲ್ಲೇ ಹಿಡಿದನ.
ಇದು ಬ್ಯಾಡ ಬಾಬಾ ಏನ? ದಿನ 200 ರೂಪಾಯಿ ಬರ್ತದೆ, ಇದು ಯಾಕೆ ಬ್ಯಾಡ ಬಾಬಾ ಏನ?
ಅದನ್ನ ಯಾರ ಮಾಡ್ತಾರೆ ಹೋಗ್ನಿ.
ಹೋಗ್ಲಿ ಬಾಬಾ.
ಹಾಂ, ಹೋಗ, ಈಗ ಹೋಗೇ ಬಿಡ.
ಮೊದಲ ಮೊದಲ ಅವ್ರು ಎತ್ತರದಾರ ಇಲ್ಲ ನೋಡುದು.
ಹಾಂ.
ಅವ್ರು ಎತ್ತರ ಇರ್ಲಿಕ್ಕೆ ತುಡು ಮಾಡೋದು.
ಹಾಂ ಹಾಂ.
ಹೌದಿಲ್ಲ ಬಾಬಾ?
ಅವು ಎಟ್ಟು ಮಾಡಿರ್ತೀವಿ ಅವ್ರು ತಂದು ನನ್ನ ಕೈ ಕೊಡುದ.
ಹಾಂ ಬಾಬಾ.
ದಿನಕ್ಕೆ ದಿನ ನಿನ್ನ ಪಗಾರ.
ಆತ್ ಬಾಬಾ ಹಂಗಾರ.
ಹಾಂ, ಹೋಗು.
ಹೋಗ್ಲಿ ಬಾಬಾ.
ಹಾಂ, ಹೋಗು. ಹಾಂ, ಬರಬ್ಬರಿ ಆತು ನೋಡು ದಗದಿದೀಗ. ನಾ ತುಡುಗನ ಮಾಡಿರ್ದಿಲ್ಲ. ನನ್ನ ಅವ್ರು ಹಿಡಿತಾರ್ರೆ ಹಂಗ, ನಾನು ಒಯ್ತಾರ್ರೆ ಹಂಗ, ದರ್ಗಾ ಜೈಲ್ಗಾರ ಹಾಕ್ತಾರೆ ಹಂಗ. ಅವ್ ಮಾಡಿರ್ತಾನು. ಒಂದ್ ವೇಳೆ ಅವ್ನು ಸಿಕ್ಕಂದ್ರೆ ಅವನ ವಾದ ಹೋಗ್ತಾರ ಕಡೆ. ಹಾಂ, ಬರೋಬ್ಬರಿ ಆತು ನೋಡ. ಹಿಡಿ ಏಟ್ ತರ್ತದ ತರ್ತದ ನೋಡು. ಇವತ್ತು ಎಬ್ಸ್ಕೊಂಡ್ ಬರ್ತೈತಿ, ನಿನ್ನ ಹಚ್ಚಿ ಬಿಡ್ದು ಇದಕ್ಕೆ. ಇವು ಹಂಗೆ ಚಾಂಪಿಯನ್ ಆದ ತಿಳ್ಕೊ, ಇಂಥ ಒಂದು ನಾಲ್ಕೈದು ಆಳಿಟ್ಟು ಬಿಸ್ನೆಸ್ ಮಾಡಿಬಿಡುದು. ಪಗಾರ ಕೊಡ್ತಾನಲ್ಲ ಹಂಗು ಚಾಲು ಆತಿನ ನಂದ ಇದು.
ಮನ್ಯಾಗ ಯಾರ್ದು ಸಪ್ಪಳಿಲ್ಲ. ಇನ್ ಮಕ್ಕೊಂದಾರೋ ಎತ್ತರದಾರೋ? ಮಾಲಕ್ ಏನಂದಾರು? ಮೊದಲು ಎತ್ತರ ಅದಾರೋ ಏನ್ ಮಕ್ಕೊಂದಾರೋ ನೋಡು. ಮಕ್ಕೊಂದ್ರಿದ್ರಂದ್ರ ಮ್ಯಾಗ ಮ್ಯಾಳಿಗೆ ಮ್ಯಾಗ ಏರಿ ಬೆಳಕಿಂಡ್ಯಾಗ ಹಾಸಿ ಹಿಡ್ದ ತುಡುಗು ಮಾಡ್ಕೊಂಬ ಅಂದ ನಾವ. ಮತ್ತು ಅವ್ರ ಮಕ್ಕೊಂದುದು ನಿದ್ದೆ ಹತ್ತದು ಎತ್ತರದಾರೋ ನನಗೆ ಹೆಂಗೆ ಗೊತ್ತಾಗ್ಬೇಕ? ಹಾಂ.
ಯಾರು ನೀನು?
ಎತ್ತರದಾರಪ್ಪ.
ರಾತ್ರಿ ಬಾರದ ಬಂದ್ ಬಾಗ್ಲಾಕ್ ಬಿಡತ್ತೀವ?
ಅಯ್ಯಪ್ಪರೇ, ಇನ್ನೂ ಎತ್ತರದಿರಿ ನೀವು?
ಏ, ಮತ್ತ ಸುಮಾರು ನಿದ್ದೆ ಐತಿತ್ ನನಗ. ದಾನ ದಾನ ಬಾಗ್ಲ ಬಿಡತಿ, ಎತ್ತರ ಆಗ್ಬಿಡ್ತ ನನಗ. ಎದಕ್ ಬಂದಿ?
ನಾನು ನಿಮ್ಮ ಮನಿ ತುಡುಗಿ ಬಂದೇನ್ರಿ. ನೀವು ಮಕ್ಕೊಂದಿದ್ರ ತುಡುಗ್ ಮಾಡ್ಕೊಂಡ್ ಹೋಗಂದ್ರಿ ನಾ. ಮತ್ತೆ ನೀವು ಎತ್ತದಿರ್ಲ, ಹೆಂಗ್ ತುಡುಗ್ ಮಾಡುದ್ ನಾವ?
ರಾತ್ರಿ ತುಡುಗಿ ಬಂದಿಲ್ಲ.
ಅವ್ನು ಸ್ವಚ್ಛ ಹೇಳ್ಬಿಡ್ತೀನ, ಒಟ್ಟ ಇನ್ನೇನು ತುಡುಗ್ ಮಾಡುದು ಅಂತೇಳಿ. ಮಾಲಕ್ರ, ಮಾಲಕ್ರ, ನಾವ್ ಅಲ್ರಿ ಒಟ್ಟ. ನಾ ತುಡುಗ್ ಮಾಡುದಿಲ್ರಿ ಒಟ್ಟ.
ಏ.
ನಾ ಒಟ್ಟ ತುಡುಗ್ ಮಾಡುದಿಲ್ರಿ.
ಯಾಕಡ?
ನಾ ತುಡುಗ್ ಮಾಡುದಿಲ್ರಿ ಮಾಲಕ್ರ ಇನ್ನ.
ಅಲ್ಲಿ ಏನ್ರ ಆತ?
ನಾ ಒಟ್ಟ ತುಡುಗ್ ಮಾಡುದಿಲ್ರಿ ಇನ್ನ. ಅದು ತುಡುಗ್ ಮಾಡಕ್ ಹೋದ್ರ ಬಡಿತಾರ್ರಿ.
ಸಿಕ್ಕೇನ?
ಹ್ಞೂ ರೀ. ನೀವ್ ಹೇಳಿದ್ರಲ್ಲ, ಅವ್ರು ಯಾತ್ತಿರಿದ್ರ ತುಡುಗ್ ಮಾಡು, ಇಲ್ಕ ಬ್ಯಾಡ ನಿಂದಿರ್ಲೆ.
ಹಾ. ಹಾ ಹಾ.
ನಾವ್ ಅವ್ರು ಯಾತ್ತಿರದ ಅಂತ ಹೇಳಿ ನೋಡ್ಬೇಕಂತೇಳಿ ಬಾಗಲ ಡಬ್ ಡಬ್ ಬಡದ್ರಿ.
ಬಾಗ್ಲ ಡಬ್ ಡಬ್ ಬಡಿದೆ?
ಹ್ಞೂ, ಮತ್ತೆ ಅವ್ರು ಎತ್ತರದ ಗೊತ್ತಾಗ್ಬೇಕ್ರಲ್ಲ. ಬಂದವನು ಬಾಗಲ ತೆರ್ದ ಬಡ್ಲ್ಯಾಗ ಚಾಲು ಮಾಡಿದ್ರಿ. ಅಪ್ಪ, ಬಾ ಕೆಟ್ಟ ಬಡ್ದು ಯಪ್ಪ, ಬಾ ಕೆಟ್ಟ.
ಅಲ್ಲಿ ಬಾಗ್ಲ ನೀ ಡಬ್ ಡಬ್ ಬಡ್ದಿ, ಈಗ ನೀನು ಚಪ್ಪ ಚಪ್ಪಲೆ ಬಡಿಲಿನ?
ಯಾಕ್ರಿ?
ನಿನ್ನ ಹುಚ್ಚು ತಳಿಯ, ಆ ಬಾಗ್ಲ ಬಡ್ದು ಹೆಸರದಾರ ನೋಡಿದೆ?
ಹ್ಞೂ ರೀ.
ನಿನ್ನ ಕರಗಾಲ ತಳಿನ ಹಡ್ಡಿ. ಅಲ್ಲಿ ನಿನಗೆ ತಿಳಿತೈತೆ ಇಲ್ಲ?
ಮತ್ ನೀವ ಅಂದ್ರಲ್ಲ ಯಾತ್ರದಾರ ನೋಡತ್ತೇಳೆ.
ಅಲ್ಲಿ ಬಡದ್ಗಳನ್ನ ಹೆಸರು ಹೆಸರು ಹೇಳಿದೇನ?
ಏನ್ ನಿಮ್ಮ ಹೆಸರು ನನಗೆಲ್ಲಿ ಗೊತ್ತೈತ್ರಿ? ನಿಮ್ಮ ಹೆಸರು ಹೇಳಿದ್ರೆ ಹೇಳ್ತೀನಿ ಅವ್ರಿಗೆ. ಅಪ್ಪ.
ಏ.
ಅಲ್ಲಪ್ಪ.
ಹುಷಾರ್ಲೆ ಮಾಡ್ಬೇಕು. ಈಗ ಒಂದು ಕೆಲಸ ಮಾಡ. ಬಿಟ್ಟು ಏನು ಮಾಡವ? ಬಿಟ್ರೆ ಬೇಡ್ಕೊಂತೀವಿ, ಏನು ಮಾಡವ? ಕೆಲಸ ಆಗುದಿಲ್ಲ. ಈಗ ಮತ್ತೊಂದು ಐಡಿಯಾ ಕೊಡ್ತೇನೆ. ಹಂಗೆ ಡಬ್ ಡಬ್ ಬಾಗಲ ಬಡಿಬೇಡಿ ಸರಿ.
ಹ್ಞೂ ರೀ.
ಈಗ ಹೋಗ, ಊರಾಗ ಹೋಗಿದ್ದೀನಿ ನೀ?
ಊರಾಗ ಹೋಗೇನ್ರಿ.
ಊರಾಗ ನಿನಗೆ ಕೆಲಸ ಆಗುದಿಲ್ಲ.
ಹ್ಞೂ.
ನೀನು ಮನನಾಗುತ್ತಕ ಅಡವ್ಯಾಗ ಹೋಗು.
ಹ್ಞೂ. ಹೊಲ್ದಾಗ್ರಿ?
ಹಾ, ಹೊಲ್ಗೊಳ್ದಾಗ ಒಂದೊಂದು ಮನೆ ಇರ್ತಾವ ಅವ.
ಹ್ಞೂ.
ಅಲ್ಲಿ ಹೋಗು. ಆ ಮುಖಂದರ ನೋಡ್ತೇವೆ, ಡಬ್ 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 ಬಾಗಲ ಬಡಿಬೇಡ ಹಂಗ ಹುಚ್ಚರ್ಗತೆ.
ಯಪ್ಪ, ಡಬ್ ಡಬ್ ಬಾಗಲ ಬಡ ಡುಬ್ ಡುಬ್ ಅಂತ ಬಡ್ದು ಯಪ್ಪ.
ಬಡಿಬೇಡ.
ಬಡಿಬೇಡ ಅದನ್ನ, ಬಡಿಬೇಡ. ತಪ್ಪದ ಬಾಗ್ಲ ಬಡಿಬೇಡ. ಅವರು ಅದಾರಿಲ್ಲ ನೋಡ.
ಹ್ಮ್.
ಮಕ್ಕೊಂದಿದ್ರ ತಿಳಿ.
ಹ್ಮ್.
ಮಕ್ಕೊಂದಿದ್ರಂದ್ರ ಹೊರಗೆ ದನ ಕರ ಏನ್ರ ಕಟ್ಟಿರ್ತಾರ. ಕಡೆ ಕೋಳಿ ಇರ್ತಾವ, ಕೋಳಿ ಎಬ್ಸ್ಕೊಂಡ್ ಬಾ, ಇಬ್ರು ಕೊಕ್ಕೊಂದ್ರ ತಿನ್ನೋಣ.
ಹ್ಮ್. ನೀವು ಮತ್ತೆ ಆ ಮಾನ್ಯ ಹೇಳ್ಬೇಕಲ್ರಿ ನೀವು. ಬರೀ ಬೆಳ್ಳಿ ಬಂಗಾರ ತಗೊಂಬಂದ್ರಿ ನೀವು.
ಊರಾ ಕೋಳಿ, ಊರಾ ಕೋಳಿ ಇರುದಿಲ್ಲ. ಇದು ಈಗ ಅದನ್ನ ಮಾಡ. ಅಲ್ಲಿ ಫುಲ್ ರೂಢ ಬಿತ್ತಲು ಅಡಿದಿಂದ ಊರ್ ಸೇರಾಕತ್ತೈತ.
ಹ್ಮ್ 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 ಹ್ಮ್.
ಈಗ ಅಡಿ ಗಿಡಕ್ಕೆ ಹೋಗ ಮಾಡಿ ಹೋಗಿ.
ಹೋಲ್ರಿ.
ಹ್ಞೂ, ಹೋಗ.
ಹ್ಞೂ ರೀ.
ಹುಷಾರ.
ಹುಷಾರಪ್ಪ.
ಹಾಂ ಹಾಂ
ಇವು ಅಲ್ಲಿ ಯಾರು ಇರ್ತಲ್ರಿ, ಅವ್ನ ಒಂದ ಮನೆ ಇರ್ತೈತಿ, ಆಡುಗಳೆಲ್ಲ ಹೊರಗೆ ಇರ್ತಾರೆ. ದನ ದನ ಕರ ಅದು.
ಹಾಂ. ನಮ್ಮ ದಾನ ಶಾಣೆತನ ಮಾಡ ಹುಚ್ಚನ ಮಗನ, ಬಾಗ್ಲ ಬಡಿದು ಬಡಿದು
ಇಲ್ಲ ಇಲ್ರಿ, ಮೊದಲ ಹೇಳ್ಬೇಕಲ್ಲ ನೀವು ಹಂಗ ಮತ್ತ.
ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡ್ರತ್ತ.
ಇಲ್ಲ ಇಲ್ರಿ. ಭಾಳಗಪ್ಪ ಇವ ಒಟ್ಟು ಹೋದ್ ಹೆಂಗಿತ್ತು ಒಬ್ರ. ಈಗ ಒಂದ ಒಯ್ತೀನಿ, ಅಲ್ಲಿ ಮಾಲಾಗಿ ಹೇಳ್ತ ನಾವು ಒಂದು ಗಾಡಿ ಕೊಟ್ಟು ಕಳ್ಸತ್ ಹೇಳ್ತಾನ. ಹಿಂದಿರು ಗಾಡಿ ಒಟ್ಟು ಹೇಳ್ಕೊಂಡು ಹೋಗ್ಬಿಡುದು. ಏ, ನಿದ್ದೆ ನಿದ್ದೆ ಐತಿ. ಒಂದ್ ದೊಡ್ಡ ಮರಿ ಹೋಗ್ಬಿಡ್ತಾರ.
ಯಾವ ಮನೆ ರಾತ್ರಿ ರಾತ್ರಿ? ಏ, ಯಾರ್ಲಿ?
ನಾನು ತುಡುಗರಿ.
ತುಡುಗ ನೀ?
ಹ್ಞೂ ಹ್ಞೂ ರೀ.
ಮೊದಲೇ ಹೇಳ್ಬೇಕಿಲ್ಲ, ಏನ್ ಬಾಳ ದೇವ್ಲೆ?
ತುಡುಗತ್ ಮೊದಲು ಹೇಳಿದ್ರೆ ಮತ್ತೆ ಪಡ ಪಡ ಬಡಿತೀರಿ ನೀವು.
ಏ, ತುಡುಗರಿಗೆ ಎಂದ ಬಡಿದಿಲ್ಲ ಲೇಣ.
ನೀವು ತುಡುಗರಿಗೆ ಬಡಿಯಲ್ರಿ?
ಏ ಪತ್ರಗಳ ಸುಳಿ ಮಗನ, ನಾನು ತುಡುಗನ ಒಲೆ.
ನೀವು ತುಡುಗರ?
ಹ್ಞೂ, ಇವೆಲ್ಲ ಎಲ್ಲಿ ಒತ್ತಿದ್ದೀನಿ ದಿನ ಒಂದು ಎರಡು ತಂದಿದ ಹುಚ್ಚಳ ಮಗನ.
ಹ್ಞೂ ರೀ.
ಇಂಥ ಟೈಮ್ದಾಗ ತುಡು ಮಾಡ್ತಾರನ? ರಾತ್ರಿ 12 ಹಿಡ್ಕೊಂಡು 2 ತಕ,
ಹ್ಞೂ, ಇವು ಒಟ್ಟು ತುಡು ಮಾಡಿದ್ರಿ ಅವು.
1 2 ವಾರ ತಕ, ಆಯ್ತಾರ ತಕ ತುಡುಗ ಮಾಡು. ಆಯ್ತಾರದಿಂದ ಸೋಮವಾರ ಮುಂಜಾನೆ ಬರ್ತದಲ್ಲ ಬಾಗೇವಾಡಿ ಸಂತಿಗೆ ರೈಟ.
ಹ್ಞೂ. ಯಪ್ಪರೇ, ಹಿಂಗೆ ಯಾರು ಹೇಳಿಲ್ರಿ ನನಗ. ತುಡುಗನ ಎಲ್ಲಾರು ಬಡಿದೆ ಮಾಡ್ಯಾರ್ರಿ.
ಹುಚ್ಚ ಸುಳಿ ಮಗನ, ತುಡುಗು ಮಾಡೋ ಪದ್ಧತಿ ನಾ ಹೇಳ್ತಾನೆ ಕೇಳ. ರಾತ್ರಿ 1ಕ್ಕೆ ಹೋಗಿ ತುಡುಗು ಮಾಡ್ಕೊಂಬರೋದು 2 ತಕ. ಮೂರು ಚಂದಿಲೆ ಬರಬೇಡ ಸುಳಿ ಮಗನ, ಬಡದು ಬಡುತ್ತಾರ ಮಂದಿ.
ಹ್ಞೂ ಹ್ಞೂ ರೀ. ಮತ್ತೆ ಈಗ ಹೆಂಗ್ ಮಾಡುದ್ರಿ ಮತ್ತ?
ಈಗ ಪದ ಸರಿ ಊಟ ಮಾಡ. ಊಟ ಮಾಡಿ ನಾನು ಅಂತ ಮಕ್ಕೋ. 1ಕ್ಕೆ ಎಬ್ಬಿಸ್ತೇನೆ ನಾ. ಎಬ್ಬಿಸಿ ಇಬ್ರು ಕೂಡ ತುಡುಗು ಮಾಡಕ್ ಹೋಗೋಣ. ನಾ ಎಲ್ಲ ತೋರಿಸ್ತೇನೆ ಆಯ್ತಲ್ಲ?
ನಾ ಬರಾಗ ಊಟ ಮಾಡ್ಕೊಂಡ್ ಬಂದನ್ರಿ.
ಇನ್ನೊಂದ್ ಸ್ವಲ್ಪ ತಿನ್ನತ್ತಳ.
ಹೊಟ್ಟೆ ತುಂಬಿತ್ತು ನಂದು.
ರಾತ್ರಿ ಟೈಮ ಹಂಗ ಮಕ್ಕೋಬಾರ್ದು ತಂಪಾತಿಲಿ.
ಹ್ಞೂ ರೀ.
ಒಂದಿವ್ಸ ಮಜ್ಜಿಗೆ ಅದಾವು, ಕುಡ್ದು ಮಕ್ಕೊಳತಿ.
ಅಯ್ಯೋ, ಮಜ್ಜಿಗೆ ಅಂದ್ರೆ ಭಾಳ ಜೋರಿನೇ. ಮಜ್ಜಿಗೆ ಅಂದ್ರೆ ಗಜ್ಜ ಹಾಕ್ತೀನಿ ನಾ ಮನಗಂಡ. ಹ್ಞೂ ರೀ.
ನೀ ಇಲ್ಲೇ ಕುಂದ್ರೆ ಹೆಂಗಾರ ತೊಗೊಂಬರ್ತಾನೆ ಹೋಗ.
ಹ್ಞೂ, ಹೋಗಿ ಬರ್ರಿ.
ತೊಗೊಂಬರ್ಲೆ?
ಯಪ್ಪ ದೇವ್ರು, ನನಗೂ ಜೋಡಾದ ನಿನ್ ಮ್ಯಾಗ ಒಬ್ಬನಾಗಿದ್ನೆ.
ಇಡಿ ಮನಗಂಡ ಮಜ್ಜಿಗೆ ತಗೊಂಡ್ ನೋಡ.
ಮಜ್ಜಿಗೆ.
ಹಾ, ಕುಡಿ, ಇದನ್ನ ಕುಡಿ, 2 ತಾಸು ಮಕ್ಕೋ.
ಹ್ಞೂ ರೀ.
ನಾ ಎಬ್ಬಸ್ತೇನೆ ಹೋಗಾಗ, ಅವಾಗ ಎದ್ದು ಬರತ್ತೆ.
ಹಾಂ, ಕುಡಿಲೇಕ್ರ.
ಹಾ, ಕುಡಿ, ಕಾಪಿ ಕುಡಿ.
ಯಪ್ಪ, ಇವ್ ಕಾಕ ಭಾಳ ಚಲೋ ಅದನಪ್ಪ. ಮನಿ ಮನಿ ಬೇಡ್ಕೊಳಕ್ ಹೋದ್ರು ಯಾರು ಒಂದು ರೊಟ್ಟಿ ಕೊಡ್ತಿದ್ರು. ಇವ್ ಮನಿತನ ಬಂದ್ರು ಊಟ ಮಾಡ್ತಾನ, ಕುಡ್ಲಾಕ ಮತ್ತೆ ಮಜ್ಜಿಗೆ ಕೊಟ್ಟಾನ, ಊಟ ಬೇಡಂದ್ರ. ಏ ಸುಮ್ಮ ಇವನ್ ಬೆನ್ನ ಹತ್ತದ ಚಲೋ ಇನ್ನು. ಮನಗಡ ಆತ್ ನೋಡ್ರಿ ಕಾಕಾರ.
ತಂಪತ್ತಿಲ್ವ?
ಏ, ಮನಗಂಡ ತಂಪಾತ್ರಿ.
ಮಗನ ತುಡುಗ್ ಮಾಡುವ ಅವನಿ. ನಾ ಮೊದಲ ಮುದುಕ್ ಮನುಷ್ಯ, ಏನ್ರ ಒಂದು ಐಡಿಯಾ ಮಾಡಬೇಕಣ. ಜರ ಐಡಿಯಾ ಮಾಡ್ಲಿಕ್ಕೆ ಈ ಮಗ ಜೀವ ಹೊಡೆದು ಹೋಗ್ತಿದ್ ನಾನು. ಗದ್ದಾನ ಹೆಂಗ ನನ್ನ ಮಗ ಮ್ಯಾಗ ಕಾಲು ಹೋಗೋದು ನಮ್ಮ ಮಗನ. ಹಲೋ, ಪೊಲೀಸ್ ಸ್ಟೇಷನ್ ಏನ್ರಿ? ಸರ್ ನಮಸ್ಕಾರ ರೀ, ನಮಸ್ಕಾರ ರೀ. ಬರ್ರಿ ಬರ್ರಿ.
ಇವನ ತುಡುಗ?
ಹ್ಞೂ, ಇವನ ರೀ.
ಯಾಕೆ ಹಿಂಗ್ ಜನ ಬಿದ್ದಾರ ಗತ್ಲೆ ಬಿದ್ದಾನ? ಏನ್ ಜುಮಾ ಗಿಮ ಹೊಡೆದೆ?
ಜೀವ ಏನು ಹೊಡೆದಿಲ್ರಿ.
ಸಬಾಸ್, ನಮ್ ಪೊಲೀಸ್ ಇಲಾಖೆಗೆ ಹಿಂಗ ಸಹಾಯ ಮಾಡಿದ್ ಬಾಳ ಉಪಕಾರ ಆತ.
ಈ ಮಗನ ಏನ್ ಮಾಡ್ತೀರಿ ಮಾಡ್ರಿ ಸಾಹೇಬ್ರ, ಒಯ್ರಿ. ನಾನು ಜೀವ ಹೊಡ್ತಿದ್ರಿ ಸುಳಿ ಮಗ, ಜೀವ ಹೊಡೆದು ಒಟ್ಟು ಆಡ ಹೋಯ್ತಿದ್ರಿ.
ನೀ ಕಾಳಜಿ ಮಾಡಬೇಡ, ಇವ್ನು ವಾದ ಬಾಯಿ ಬಿಡಿಸ್ತಾನ.
ಅಟ್ ಮಾಡ್ರಿ ಸರ.
ಏ ಬೋಸ್ಬಿಡಿಕೆ ಏ.
ತುಡುಗಿನ ಟೈಮ್ ಆತ್ರೆ. ತುಡುಗಿನ ಟೈಮ್ ಆತ್ರೆ.
ಏ ಬೋಸ್ಬಿಡಿಕೆ.
ಮುದುಕ್ ಮನುಷ್ಯ ಹಿಂಗ್ ಮಾಡ್ತಾರೆ.
ಮೊನ್ನೆನೆ ಹೇಳಿದ್ ಮಗನ, ನೀನ್ ಇನ್ನ ಮಾಡಿದ್ರೆ ಒಂದು ದರ್ಗಾ ಜಲಕ್ ಹಾಕ್ತಾವ ತಿಳಿಯವಲ್ಲ.
ಏನೇ ಮಾಡುದಿಲ್ಲ.
ನಡಿ ನಡಿ ಮಗನ, ನಡಿ ಒಳ ನಡಿ.